ವೆರಿ ಸಿಂಪಲ್. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಮಾಡೋದಾಗಿದ್ದಿದ್ರೆ ನಾನು ಅವ್ರಿಗೆ ಬಜೆಟ್ ನೋಡಿಕೊಂಡು ಅವ್ರಿಗೆ ಓಕೆನಾ ಇಲ್ವಾ ಅಂತ ನೋಡಿಕೊಂಡು ಅವ್ರಿಗೆ ತೊಂದರೆ ಆಗದಿರೋ ರೀತಿಯಲ್ಲಿ ಮದುವೆಗೆ ನಾನು ಹೇಳ್ತಿರ್ಲಿಲ್ಲ. ನಾನು ಗ್ರ್ಯಾಂಡಾಗಿ ಮಾಡಿಕೊಡಿ ಅಂತ ಹೇಳಿದೆ. ನಾನು ಅಷ್ಟೊಂದು ಲಕ್ಷಗಳನ್ನ ಖರ್ಚು ಮಾಡಿ ಮಾಡಿ ಅಂತಲೂ ಹೇಳಿಲ್ಲ. ಅವ್ರಿಗೆ ಬರ್ಡನ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಆ, ಒಂದು ಭಾಗದಲ್ಲಿ ಅರ್ಧ ಭಾಗನ ನಾನು ಮೈನಸ್ ಮಾಡಿ ಇನ್ನು ಅರ್ಧ ಭಾಗದಲ್ಲಿ ಮಾತ್ರ ಮದುವೆ ಮಾಡಿ ಅಂತ ಹೇಳಿದೆ. ಈಗ ನ- ಜೊತೆಲೇ ಕೂತಿದಾರಲ್ಲ she may know very well ಅವ್ರಿಗೆಲ್ಲವೂ ಗೊತ್ತಿರುತ್ತೆ ಮೆಚುರಿಟಿ ಇದೆ Obviously.
ಗೊತ್ತಿರುತ್ತೆ. ಫೈನಾನ್ಸಲ್ಲಿ ಇದ್ದಾರೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅದು ಇನ್ನೂ ಪಕ್ಕ ಗೊತ್ತಿರುತ್ತೆ.
ಆ್ಯಂಡ್ ಒಂದು ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಆಗಬೇಕು ಅಂತಂದ್ರೆ ಎಷ್ಟು ಹಣ ಬೇಕು ಅಂತನೂ ಅವ್ರಿಗೆ ಗೊತ್ತಿದೆ ಅಲ್ವಾ? ಈಗ ಎಷ್ಟರಲ್ಲಿ ಮಾಡ್ತಿದ್ದಾರೆ ಅಂತನೂ ಅವ್ರಿಗೆ ಗೊತ್ತಿದೆ. Are you happy sure
Yes.
Actually ಲೈವಲ್ಲಿ ಕೇಳ್ತಿರೋದು ಇದನ್ನ ನನಗೆ ಆಶ್ಚರ್ಯ, ಇವೆಲ್ಲ ಹಿಂಗೆ ಕೇಳ್ತಿರೋದು ಆ್ಯಕ್ಚುಲಿ.
ಖಂಡಿತವಾಗಿ. ಯಾಕೆ ಗೊತ್ತಾ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ.
ಹಾಂ
ನಾವು ಮದುವೆ ಮಾಡಬೇಕಂದ್ರೆ ಸಾಲ ಸೋಲ ಮಾಡಲೇಬೇಕು. ಅವರು ಕೂಡ ಸಾಲ ಮಾಡೇ ಮಾಡ್ತಿರ್ತಾರೆ. ತುಂಬ ಬರ್ಡನ್ ಆಗಬಾರ್ದು ಅವ್ರ ಬಜೆಟ್ಟಿಗೆ ಒಂದು ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಒಂದು ಲಕ್ಷ ಎರಡು ಲಕ್ಷ ಹೆಚ್ಚು ಕಮ್ಮಿ ಆಗಿರುತ್ತೆ, ಎಲ್ರಿಗೂ ಆಗುತ್ತೆ. ನಾವು ಯಾವುದಕ್ಕೂ ಅವ್ರಿಗೆ ತುಂಬ ತೊಂದರೆ ಕೊಟ್ಟು ಮಾಡಬೇಕು ಒಂದು ಮಾತ್ರ ಕಂಡೀಷನ್ ಆಗಿ ಮಾಡಿಬಿಟ್ವಿ ಏನು ಅಂತಂದರೆ ಬಫೆಟ್ ಸಿಸ್ಟಮು ಮತ್ತು <laughs> ಎಲೆ ಊಟದಲ್ಲಿ ಇನ್ನೂ ವಾದ ವಿವಾದ ನಡೀತಾನೆ ಇತ್ತು.
ಏನು ಹಾಂ ಓ, ಈಗಲೂ ಕನ್ಫರ್ಮ್ ಆಗಿಲ್ವಾ ಅದು?
ಆ, ಇಲ್ಲ ಫೈನಲಿ ಬಫೆಟ್ಗೆ ಹೋಗೋಣ ಅಂತ.
ಬಫೆಗೆ ಹೋಗ್ತಾ.